Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖಾ ವತಿಯಿಂದ ಒಂದು ಬೃಹತ್ ಸುದ್ದಿ ಇದೀಗ ತಾನೇ ಬಂದಿದೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ಸ್ನೇಹಿತರೆ, ಇಂದು ರಾಜ್ಯ ಕೇಂದ್ರ ಕಚೇರಿಯಿಂದ, ಅಂದರೆ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖಾ ವತಿಯಿಂದ ಬೃಹತ್ ಪ್ರಮಾಣದ ರಾಜ್ಯ ಮಟ್ಟದ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಕೇಂದ್ರ ಕಚೇರಿಯಿಂದ ನೇರವಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ನೇರ ಪ್ರಸಾರವಾಗುವಂತೆ ವ್ಯವಸ್ಥೆ ಮಾಡಲಾಗಿತ್ತು. ಈ ಒಂದು ಸಭೆಯಲ್ಲಿ ರಾಜ್ಯ ನಿರ್ದೇಶಕ ಶ್ರೀ ಟಿ ರಾಘವೇಂದ್ರ, ಉಪನಿರ್ದೇಶಕರಾದ ಶ್ರೀಯುತ ನಟರಾಜ್ ಸರ್, ರಾಜ್ಯ ಸಂಯೋಜಕರಾದ ನರಸಿಂಹಮೂರ್ತಿ, ರಾಜ್ಯ ನೋಡಲ್ ಅಧಿಕಾರಿ ನಾಮದೇವ್ ಹಾಗೂ DO ಎಲ್ಲ ಜಿಲ್ಲೆಯ DOPCಗಳು, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು, ಜಿಲ್ಲಾ ಸಂಯೋಜಕರು, MRW, URW, VRWಗಳು ಈ ಒಂದು ಸಭೆಯಲ್ಲಿ ಹಾಜರಿದ್ದರು. ರಾಜ್ಯದಲ್ಲಿ ಏಕಕಾಲಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ ಪ್ರಸಾರವಾದ ಈ ಒಂದು ಸಭೆಯಲ್ಲಿ ರಾಜ್ಯದ ಎಲ್ಲ ವಿಶೇಷ ಚೇತನರಿಗೆ ಕಡ್ಡಾಯವಾಗಿ UDID card ಹೊಂದುವ ಬಗ್ಗೆ, ಅಂದರೆ ಈಗಾಗಲೇ UDIDಗೆ ಅರ್ಜಿ ಸಲ್ಲಿಸುವವರನ್ನು ಕೂಡಲೇ ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆಗಳಿಗೆ VRW, Urw, MRW ಅವರ ಮೂಲಕ ಕರೆದುಕೊಂಡು ಹೋಗಿ ಸ್ಥಳೀಯ ವೈದ್ಯಕೀಯ ಮಂಡಳಿಯ ಹತ್ತಿರ UDID card ಕೊಡಿಸುವುದು ಪ್ರಮುಖವಾಗಿತ್ತು. ಅಷ್ಟೇ ಅಲ್ಲದೆ ಸುಮಾರು 2-3 ವರ್ಷಗಳಿಂದ ಪೆಂಡಿಂಗ್ ಇರ್ತಕ್ಕಂಥ UDID ಕಾರ್ಡ್ಗಳನ್ನು ಕೂಡಲೇ ಈ ಮಾಸಾಚರಣೆ, ಈ ಮಾಸದಲ್ಲಿ ಮನೆ ಬಾಗಿಲಿಗೆ ವಿಶಿಷ್ಟ ಗುರುತಿನ ಚೀಟಿ ಎನ್ನುವ ಹೆಸರಿನಲ್ಲಿ ಒಂದು ವಿಶೇಷ ಕಾರ್ಯಾಚರಣೆಯನ್ನು ನಡೆಸುವ ಮೂಲಕ ಎಲ್ಲ ವಿಶೇಷ ಚೇತನ ಅರ್ಹರಿಗೆ UDID card ಕೊಡಿಸುವ ಕುರಿತು ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿ ಮಾನ್ಯ ನಿರ್ದೇಶಕರು ಸೂಚನೆಯನ್ನು ನೀಡಿದರು. ಅದೇ ರೀತಿ ಉಪನಿರ್ದೇಶಕರು ಮಾತನಾಡಿ, ಈ ವರ್ಷ ವಿದ್ಯಾರ್ಥಿ ವೇತನಕ್ಕೆ ಸಾಕಷ್ಟು ಹಣಕಾಸಿನ ಸೌಲಭ್ಯ ಲಭ್ಯವಿದ್ದು, ಎಲ್ಲ ರೀತಿಯ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಕೂಡಲೇ ಅರ್ಜಿ ಹಾಕಿಸಲು ಎಲ್ಲ VRW, URW, MRWಗಳು ಕ್ರಮ ಕೈಗೊಳ್ಳಬೇಕೆಂದು ಸೂಚನೆ ನೀಡಿದರು. UDID ಹೊಂದದೇ ಇರುವ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಕೂಡಲೇ ಆಯಾ ಜಿಲ್ಲೆ, ತಾಲೂಕು ಆಸ್ಪತ್ರೆಗಳಿಗೆ ತೆರಳಿ UDID card ಮಾಡಿಸಿ ವಿಕಲಚೇತನರ ಪೋರ್ಟಲ್ನಲ್ಲಿ, ಅಂದರೆ ಸಾರಿ, ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ ಅವರಿಗೆ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಹಾಕಿಸಲು ನೆರವಾಗಬೇಕು. ಪೋಷಕರ ಮನವೊಲಿಸಿ ಕೂಡಲೇ ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಅರ್ಜಿ ಹಾಕುವಂತೆ ಅವರಿಗೆ ಒತ್ತಾಯ ಮಾಡಬೇಕೆಂದು ತಿಳಿಸಿದರು. ಮುಂದುವರೆದು ಆಗಸ್ಟ್ 10ರ ಒಳಗಾಗಿ ಎಲ್ಲ ವಿಶೇಷ ಚೇತನರು ತಮ್ಮ DL ಹಾಗೂ LLR ಪಡೆಯದೇ ಇರತಕ್ಕಂತಹ ವಿಶೇಷ ಚೇತನರು ಕೂಡಲೇ DL ಅನ್ನು ಮಾಡಿಸುವುದು ಕಡ್ಡಾಯವಾಗಿದೆ. ಕೂಡಲೇ DL ಮಾಡಿಸಿ ಇಲಾಖೆಗೆ ಮಾಹಿತಿಯನ್ನು ಸಲ್ಲಿಸಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಅಷ್ಟೇ ಅಲ್ಲದೆ ಸುಮಾರು 1,24,000 ಜನ UDID ಇಲ್ಲದೆ ಪಿಂಚಣಿ ಪಡೆಯುತ್ತಿದ್ದಾರೆ. ಇವರೆಲ್ಲರೂ ಅರ್ಹ ವಿಕಲಚೇತನರೇ ಆಗಿದ್ದು, ಇವರಿಗೆ UDID ಕೊಡಿಸಲು ಶತಾಯಗತಾಯ ಕೂಡಲೇ ಪ್ರಯತ್ನ ಮಾಡಬೇಕು ಮತ್ತು ಆಗಸ್ಟ್ ಮಾಹೆಯಲ್ಲಿ ಹೆಚ್ಚಿನ ಒತ್ತನ್ನು ಕೊಟ್ಟು ಈ ಮಾಹೆಯಲ್ಲಿ UDID ಮಾಸಾಚರಣೆಯನ್ನು ಮಾಡಬೇಕೆಂದು ಮಾನ್ಯ ನಿರ್ದೇಶಕರು ಸೂಚನೆ ನೀಡಿದರು. ಆಗಸ್ಟ್ನಲ್ಲಿ ಪ್ರತಿ ಮನೆ ಮನೆಗೆ ಪಿಂಚಣಿ, ಆಗಸ್ಟ್ನಲ್ಲಿ ಮನೆ ಮನೆಗೆ UDID card ಎಂಬ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮಟ್ಟದಲ್ಲಿ ವಿಶೇಷ ಕಾರ್ಯಾಗಾರಗಳನ್ನು ಏರ್ಪಡಿಸುವ ಮೂಲಕ ಎಲ್ಲ ವಿಕಲಚೇತನರಿಗೆ UDID card ಕೊಡಿಸಲು ಅವರು ಸೂಚನೆ ನೀಡಿದರು. VRW, MRW ಮತ್ತು URW ಅವರಿಗೆ ಈ ವರ್ಷ ಆರೋಗ್ಯ ಸಂಜೀವಿನಿ ಯೋಜನೆಯಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ನಮ್ಮ URW, VRW, MRW ಅವರಿಗೆ ಅವರ ಅವಲಂಬಿತರು ಅಂದರೆ ಕುಟುಂಬದವರಿಗೂ ಕೂಡ ಆರೋಗ್ಯ ವಿಮೆ ಮಾಡಿಸಲು ಮಾಹಿತಿಯನ್ನು ಸಂಗ್ರಹಿಸಲು ಸೂಚನೆ ನೀಡಿದರು. ಆದ್ದರಿಂದ ಎಲ್ಲ VRW, Urw, MRW ಅವರು ಕೂಡಲೇ ತಮ್ಮ ವ್ಯಾಪ್ತಿಯಲ್ಲಿ ಅಂದರೆ ತಮ್ಮ ಕುಟುಂಬದವರ ಮಾಹಿತಿಯನ್ನು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ನೀಡುವಂತೆ ಒತ್ತಾಯಿಸಿದರು. ಇದೇ ರೀತಿ ಇದುವರೆಗೆ ಸಮೀಕ್ಷೆ ಮಾಡದೇ ಇರ್ತಕ್ಕಂಥ ಕಾರ್ಯಕರ್ತರನ್ನು ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು ಅಥವಾ ಅವರಿಗೆ 20 ದಿನಗಳ ಒಳಗಾಗಿ ಮಾಹಿತಿಯನ್ನು ಸಂಗ್ರಹಿಸುವಂತೆ ಸೂಚನೆ ನೀಡಿದರು. ಇಷ್ಟೇ ಅಲ್ಲದೆ ರಾಜ್ಯದ ಅನೇಕ ಜಿಲ್ಲೆಗಳಿಂದ ಅನೇಕ ಸಮಸ್ಯೆಗಳ ಕುರಿತು ಗಮನವನ್ನು ಸೆಳೆಯಲಾಯಿತು. ಅದರಲ್ಲಿ ಮುಖ್ಯವಾಗಿ 5%, 3% ಅನುದಾನ ಕುರಿತು ವಿವಿಧೋದ್ದೇಶ ಪುರಸ್ಕಾರ ಕಾರ್ಯಕರ್ತರು ಮಾನ್ಯ ನಿರ್ದೇಶಕರ ಗಮನವನ್ನು ಸೆಳೆದರು. ಕೂಡಲೇ ಕ್ರಮವಹಿಸಿ ಎಲ್ಲ ಜಿಲ್ಲೆಗಳಲ್ಲಿ VRW, Urw, MRW ಅವರಿಗೆ 5% ಅನುದಾನದಲ್ಲಿ ಅವರ TA, DA ಮತ್ತು ಅಗತ್ಯ ಮೂಲ ಸೌಲಭ್ಯಗಳನ್ನು ಕಲ್ಪಿಸಲು ಕ್ರಮ ಕೈಗೊಳ್ಳಲಾಗುವುದೆಂದು ಈ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ಮಾನ್ಯ ನಿರ್ದೇಶಕರು ಭರವಸೆ ನೀಡಿದರು. ಸಭೆಯು ಸತತ 5 ಗಂಟೆಗಳ ಕಾಲ ನಡೆಸಲಾಯಿತೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ VRW, Urw, MRWಗಳು ಪ್ರಥಮ ಬಾರಿ ಸಭೆಯಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಅನೇಕ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ತಮ್ಮ ಕ್ಷೇತ್ರದ ಅಂದರೆ ತಮ್ಮ ಸ್ಥಳೀಯ ಮಟ್ಟದ ಚರ್ಚೆ ಸಮಸ್ಯೆಗಳ ಬಗ್ಗೆ ಕೂಲಂಕಷವಾಗಿ ಮಾನ್ಯ ನಿರ್ದೇಶಕರೊಂದಿಗೆ ಮುಕ್ತವಾಗಿ ಸಂವಾದ ನಡೆಸುತ್ತಿರುವುದು ಕಂಡುಬಂತು. ಈ ಸಂದರ್ಭದಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸಿದ ಮಾನ್ಯ ನಿರ್ದೇಶಕರು ಕೂಡಲೇ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸುವುದಾಗಿ ಭರವಸೆ ನೀಡಿದರು. ರಾಜ್ಯ ಸಂಯೋಜಕರಾದ ನರಸಿಂಹಮೂರ್ತಿ, ರಾಜ್ಯ ನೋಡಲ್ ಅಧಿಕಾರಿ ನಾಮದೇವ್ ಸರ್ ಹಾಗೂ ಉಪ ನಿರ್ದೇಶಕರಾದ ಶ್ರೀಯುತ ನಟರಾಜ್ ಸರ್ ಹಾಗೂ ಮಾನ್ಯ ನಿರ್ದೇಶಕರು ಸಭೆಯಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು.